I wish them all the best. Koti, I love you.
So basically movie ನಮಗೆ ತುಂಬಾ ಇಷ್ಟ ಆಯಿತು.
ಹೌದು, ಆ ಈ ಮೂವಿಲಿ ಎಲ್ಲ ಇದೆ. ಸಸ್ಪೆನ್ಸ್ ಇದೆ, ರಿಲೇಶನ್ಶಿಪ್ ಇದೆ, ಆಮೇಲೆ ಲವ್, ಅಮ್ಮ ಮಗನ ಬಾಂಡಿಂಗ್ ಎಲ್ಲ ಇದೆ. ಕ್ಲೈಮ್ಯಾಕ್ಸ್ ಅಂತೂ ಸೂಪರ್ ಆಗಿದೆ.
ಆ್ಯಂಡ್ ಒನ್ ಬಿಟ್ಟಲ್ಲಿ ಅಪ್ಪಂದು ಒಂದು ರೋಲ್ ಬಂತು, that is also amazing, ತುಂಬ ಚೆನ್ನಾಗಿದೆ. ಆ್ಯಂಡ್ ಮೋರೋವರ್ ನನಗೆ ಬೇಸಿಕಲಿ ಏನು ತುಂಬ ಇಷ್ಟ ಆಯಿತು ಅಂತಂದರೆ, ಸಿ ಎಷ್ಟು ನಿಯತ್ತಾಗಿರ್ಬೋದು, ಇರಬೇಕು ಅನ್ನೋದನ್ನು ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಯಂಗ್ಸ್ಟರ್ಸಿಗೂ ತುಂಬ ಒಳ್ಳೆ ಮೆಸೇಜ್ ಕೂಡ. ಸೊ ತುಂಬ ಚೆನ್ನಾಗಿತ್ತು. ನೀವು ಎಲ್ಲರೂ ಮಿಸ್ ಮಾಡದೆ ಬಂದು ಈ ಮೂವಿನ ನೋಡಿ ಅಂತ ಕೇಳಕ್ಕೆ ಇಷ್ಟಪಡ್ತೀನಿ.
ಆ್ಯಂಡ್ ಈಗಿನ ಜನ್ರೇಷನ್ಗೆ ಪಕ್ಕಾ ಸೂಟ್ ಆಗುತ್ತೆ. ಸೊ ನೀವು ಬಂದು ನೋಡಿ, ನಿಮಗೂ ಪಕ್ಕಾ ಇಷ್ಟ ಆಗುತ್ತೆ. Thank you.
Thank you.
ಕೋಟಿ ಅನ್ನೋ ಒಂದು ಚಿತ್ರವನ್ನು ನೋಡೋದಕ್ಕೆ ಬಂದಿದ್ದ ನಮ್ಮ ಪರಮೇಶ್ವರ್ ಗುಂಡ್ಕಲ್ ಅವರು, ನಮ್ಮ ಬಿಗ್ ಬಾಸ್ ಅನ್ನ ನಿರ್ದೇಶನ ಮಾಡಿದಂಥವ್ರು, ಜೊತೆಗೆ ನಮ್ಮ ಡಾಲಿ ಧನಂಜಯ ಅವರು ಅಭಿನಯಿಸಿದಂಥ ಈ ಒಂದು ಚಿತ್ರ. ನಾವು ನಾನು ಕಳೆದ ಎರಡು ವರ್ಷದಲ್ಲಿ ಬಹಳ ಹೆಮ್ಮೆಯಿಂದ ಬಹಳ ಪ್ರೌಢಾಗಿ ಹೇಳ್ಕೊತೀನಿ ನಾನೆಲ್ಲ ಕನ್ನಡಿಗರಿಗೆ, ದಯಮಾಡಿ ಈ ಚಿತ್ರವನ್ನಂತೂ ಮಿಸ್ ಮಾಡಿಕೊಳ್ಳೇಬೇಡಿ. ನಾವು ಯಾವ್ಯಾವುದೋ ಭಾಷೆಯ ಚಿತ್ರಗಳನ್ನು ಅಯ್ಯೋ ಕಂಟೆಂಟ್ ಅಷ್ಟು ಅದ್ಭುತವಾಗಿದೆ, ಇಷ್ಟು ಅದ್ಭುತವಾಗಿದೆ ಅಂತ ಹೇಳಿ ಮಾತಾಡ್ದನೋ ಒಂದಷ್ಟು ನಾನು ಕೇಳಿದ್ದೀನಿ. ನೀವು ಎಲ್ಲವನ್ನು ಬದಿಗೊಟ್ಟಿ ಒಮ್ಮೆ ಬಂದು ಕೋಟಿ ಚಿತ್ರವನ್ನು ಕೂತ್ಕೊಂಡು ನೋಡಿ. ನೀವು ಆಮೇಲೆ ಇನ್ನೊಂದು ಹೇಳ್ತೀನಿ ನಾನು, ದಯಮಾಡಿ ಒಂದೇ ಒಂದು ಕ್ಷಣವನ್ನು ಸಹ ನೀವು ಮೊಬೈಲ್ ಕಡೆ ತಿರುಗಿ ಸ್ಕ್ರೀನ್ ಮೇಲೆ ನೋಡೋದಕ್ಕೆ ಹೋಗಬೇಡಿ. ನೀವು ಒಂದೇ ಒಂದು ಸೀನನ್ನು ಮಿಸ್ ಮಾಡಿಕೊಂಡ್ರು ಚಿತ್ರ ನಿಮಗೆ ಏನು ಏನು ಮುಂದೆ ಏನಾಗ್ತಾ ಇದೆ ಅನ್ನೋದು ನಿಮ್ಗೆ ಗೊತ್ತಾಗಲ್ಲ. ಬಟ್ ಅಷ್ಟು ಸಸ್ಪೆನ್ಸು. ಒಬ್ಬೊಬ್ಬರು ಆರ್ಟಿಸ್ಟ್ಗಳು ಯಾರು ಈ ಚಿತ್ರದಲ್ಲಿ ನಟಿಸಿದಾರಲ್ಲ, ಡಾಲಿ ಧನಂಜಯ ಅವರಿಂದ ಹಿಡಿದು ಪ್ರತಿಯೊಬ್ಬರು ಬಹಳ ಅದ್ಭುತವಾಗಿರ್ತದೆ. ನಿಜಕ್ಕೂ ಕನ್ನಡ ಚಿತ್ರರಂಗದಲ್ಲಿ ಈ ಥರದ ಒಂದು ಪ್ರಯೋಗ ಇದೆಯಲ್ಲ, ಅದ್ಭುತ. ಪರಮ್ ಸರ್ ಖಾಲಿ ನಾವು ಕಲರ್ಸ್ ಕನ್ನಡದಲ್ಲಿ ಅಷ್ಟೇ ನೋಡಿದ್ದು, ಆದರೆ ಒಂದು ಚಿತ್ರ ನಿರ್ದೇಶನವನ್ನು ಮಾಡಿ ಅವರು ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ. ಬಹುದೊಡ್ಡ ನಿರ್ದೇಶಕರು, ಈ ದೇಶಕ್ಕೆ ಒಬ್ಬ ಬಹುದೊಡ್ಡ ನಿರ್ದೇಶಕರಾಗುವಂಥ ಎಲ್ಲ ಲಕ್ಷಣಗಳನ್ನು ಈ ಚಿತ್ರದಲ್ಲಿ. ಮತ್ತು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಕು ಮತ್ತು ಐಸ್ ಕ್ರೀಮ್ ನೀವೆಲ್ಲ ನೋಡ್ತಾ ಇರ್ತೀರಾ, ಏನು ಆ ಸಿನಿಮಾ ಪೋಸ್ಟ್ರಲ್ಲಿ ಒಂದು ಐಸ್ ಕ್ರೀಮ್ ಇದೆ. ಆ ಐಸ್ ಕ್ರೀಮ್ ಯಾಕೆ ತಿಂತಾ ಇದ್ದಾರೆ ಅಂತ ಅನ್ನೋದು ಅದ್ರದ್ದು ಒಂದು ಅರ್ಥ ನೀವು ಆ ಚಿತ್ರದಲ್ಲಿ ನೀವು ನೋಡ್ಬೋದು. ಜೊತೆಗೆ ದುನಿಯಾ ವಿಜಯ್ ಅವರು ಸಿಕ್ಕಿದಂಥ ಅಲ್ಪ ಸಮಯದಲ್ಲೇ ಸಖತ್ತಾಗಿ ಮಾಡಿದರೆ. ಓವರ್ ಆಲ್ ಕೋಟಿ ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ ಅನ್ನೋ ಥರ ಸೂಪರ್ ಆಗಿದೆ. ಎಲ್ಲ ಕನ್ನಡಿಗರು ಬನ್ನಿ. ನಾನು ಈಗ ಆಲ್ರೆಡಿ ಒಂದ್ಸಲಿ ನೋಡಿದ್ದೀನಿ, ನನಗೆ ಎಷ್ಟು ಇಷ್ಟ ಆಗಿದೆ ಅಂತಂದ್ರೆ ಮತ್ತೆ ನಾವು ನಮ್ಮ ಸ್ನೇಹಿತರೆಲ್ಲರೂ ವಾಪಸ್ ಬಂದು ಕೋಟಿ ಚಿತ್ರವನ್ನು ನೋಡ್ತಾ ಇದ್ದೀನಿ. ಮತ್ತೊಮ್ಮೆ ನಾನು ಕನ್ನಡಿಗರ ಪರವಾಗಿ ಕೋಟಿ ಚಿತ್ರಕ್ಕೆ ಶುಭಾಶಯ ಕೋರೋದಕ್ಕೆ ಇಷ್ಟಪಡ್ತೀನಿ. ಜೈ ಕರ್ನಾಟಕ ಮಾತೆ, ಬಡವ್ರ ಮಕ್ಕಳು ಬೆಳಿಬೇಕಾಯ. ನಮಸ್ಕಾರ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.